ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ದೇಶಕ್ಕೆ ಅನ್ನ ನೀಡುವ ನೇಗಿಲ ಯೋಗಿಗೆ ಸರ್ಕಾರದ ಯೋಜನೆ ಸಾಕಾಗುತ್ತಿಲ್ಲ: ಶಾಸಕ ಭೀಮಣ್ಣ ನಾಯಕ್. ಮನೆ ಕಳ್ಳತನ ಮಾಡಿ ಒಂದು ಪಾಯಿಂಟ್ ಮೂವತ್ತೊಂದು ಲಕ್ಷ ರೂಪಾಯಿ ಬೆಲೆಯ ಚಿನ್ನಾಭರಣ ಕದ್ದೊಯ್ದ ಅಪರಿಚಿತ ಕಳ್ಳರು. ಕೊರ್ಲಕಟ್ಟಾ ಸೇವಾ ಸಹಕಾರಿ ಸಂಘಕ್ಕೆ ತುರುಸಿನಿಂದ ಮತ್ತು ಶಾಂತಿಯುತವಾಗಿ ನಡೆದ ಚುನಾವಣೆ. ರೈತ ದಿನಾಚರಣೆಯ ಅಂಗವಾಗಿ ರೈತ ಫಲಾನುಭವಿಗಳಿಗೆ ಸಬ್ಸಿಡಿ ರೂಪದಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ವಿತರಣೆ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ್. ಡಾನ್ ಬಾಸ್ಕೋ ಪ್ರೌಢಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಶಾಂತಿ ಸಂದೇಶ ಸಾರುವ ಕ್ರಿಸ್ಮಸ್ ಹಬ್ಬ. ಮತ್ತು ಗ್ರೀನ್ ಕೇರ್ ಸಂಸ್ಥೆ ಅವಶ್ಯಕತೆಗೆ ಅನುಗುಣವಾಗಿ ರಚನಾತ್ಮಕವಾಗಿ ಕೆಲಸ ಮಾಡುತ್ತಿದೆ: ಮನುವಿಕಾಸ ಸಂಸ್ಥೆಯ ನಿರ್ದೇಶಕ ಗಣಪತಿ ಭಟ್. ರೈತರು ಈ ದೇಶದ ಬೆನ್ನೆಲುಬಾಗಿ ದುಡಿಯುತ್ತಿದ್ದರೂ ಅವನಿಗಾಗಿ ಸಿಗಬೇಕಾಗಿದ್ದ ಘನತೆ, ಗೌರವ, ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಸರಿಯಾಗಿ ಸಿಗುತ್ತಿಲ್ಲ. ಈ ರಾಜ್ಯ, ರಾಷ್ಟ್ರ ಆಳುವ ಎಲ್ಲ ಸರ್ಕಾರಗಳು ರೈತನಿಗಾಗಿ ಎಷ್ಟೇ ಯೋಜನೆಗಳು ಕಾರ್ಯರೂಪಕ್ಕೆ ತಂದರೂ ರೈತರು ಮಾಡುತ್ತಿರುವ ಉಪಕಾರಕ್ಕೆ ಅದು ಸಾಕಾಗುತ್ತಿಲ್ಲ ಎಂದು ಶಾಸಕರಾದ ಭೀಮಣ್ಣ ನಾಯ್ಕರು ತಿಳಿಸಿದರು. ಅವರು ಅರಣ್ಯ ಮಹಾವಿದ್ಯಾಲಯದಲ್ಲಿ ರೈತ ದಿನಾಚರಣೆಯನ್ನು ಉದ್ಘಾಟಿಸಿ ಸಾಧಕ ರೈತರಿಗೆ ಸನ್ಮಾನಿಸಿ ಮಾತನಾಡಿದರು.
ಅದಕ್ಕೋಸ್ಕರ ಈ ಹಸ್ತಪ್ರತಿಯನ್ನ ಮಾನ್ಯ ಶಾಸಕರಿಂದ ಬಿಡುಗಡೆ ಮಾಡ್ತೀವಿ.
ಸುಭಾಷ್ ಇವರು ಮಚ್ಚನಹಳ್ಳಿ ಕಂತ್ರಾಜಿ ಭಾಗದ ರೈತರು. ಇವರು ಸಹಿತ ನಾಟಿ ವೈದ್ಯರು ಕೂಡ ಇವರು. ನಂತರ ದಿನೇಶ್ ಗಜಾನಂದ್ ಹೆಚ್ಚಿಗೆ ಈ ಒಂದು ತಾಲೂಕಾ ಮಟ್ಟದ ಪ್ರಶಸ್ತಿಯನ್ನು ಪಡೆದ ಎಲ್ಲ ರೈತರಿಗೂ.
ಮಾಡ್ತಿದ್ದೀವಿ ನಾವು. ರೈತ ಇಲ್ಲ ಅಂದ್ರೆ, ರೈತ ದುಡ್ದಿಲ್ಲ ಅಂತಂದ್ರೆ ಈ ನಮ್ಮ ರಾಜ್ಯ ಅಲ್ಲ, ದೇಶ ಅಲ್ಲ, ವಿಶ್ವದಲ್ಲೇ ಇವತ್ತು ರೈತನ ಬದುಕು ಬಹಳ ಕಷ್ಟಕರವಾಗಿರುವಂತಹದ್ದು. ಈ ನಿಟ್ಟಿನಲ್ಲಿ ರೈತನನ್ನ ಗೌರವಿಸುವಂತಹದ್ದು, ರೈತನಿಗೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಾಗ ಆ ರೈತ ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ ಅವರು ಮುನಿಸ್ಕೊಂಡ್ರೆ ಎಲ್ಲರ ಮನೆಯ ಅಡಿಗೆ ಮನೆ ಪಾತ್ರನ ನಾವು ಏನಂತೀವಿ, ರಾಷ್ಟ್ರ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾವು ಹೇಳ್ಕೊಂತ ಇದೀವಿ. ನಾವು ಕೃಷಿ ಸಂಪತ್ಭರಿತ ರಾಷ್ಟ್ರ. ನಮ್ಮ ದೇಶಕ್ಕೆ ಸ್ವತಂತ್ರ ಬರೋ ಪೂರ್ವದಲ್ಲಿ ಅಂದಿನ ಸ್ಥಿತಿ ಹೇಗಿತ್ತು, ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನಿಂದ ಇಂದಿನವರೆಗೂ ನಾವು ಯಾವ ಸ್ಥಿತಿಯನ್ನ ಕಂಡಿದ್ವಿ ಅನ್ನುವಂಥದ್ದು ತಮ್ಮಗಳ ಕಣ್ಮುಂದೆ ಇರುವಂತಹದ್ದು. ಏನ್ ಸ್ವತಂತ್ರ ಬರುವ ಪೂರ್ವದಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂಥ ಸುಮಾರು ಇಪ್ಪತ್ತೈದು ಮೂವತ್ತು ಕೋಟಿ ಮೂವತ್ತ್ ಮೂವತ್ತೈದು ಕೋಟಿ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಒಂದು ಹೊತ್ತು ಊಟವೂ ಕೂಡ ಕಷ್ಟಕರ ಆಗಿರುವಂತಹದ್ದು. ನಂತರ ಒಂದೊಂದು ಹೊತ್ತು ಊಟವನ್ನು ಮಾಡಿ ಹಸಿವನ್ನು ನೀಗಿಸಿ ನೀಗಿಸಿರುವಂಥದ್ದನ್ನು ಕೂಡ ತಾವು ಕೇಳಿ. ಕೃಷಿ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನ ಮೊದಲನೆಯ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ನೆಹರೂಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಸಾಕಷ್ಟು ಕೃಷಿಗಾಗಿ ಬೇಕಾಗಿರ್ತಕ್ಕಂಥ ನೀರಾವರಿಯನ್ನ, ವಿದ್ಯುತ್ತನ್ನ, ಅನೇಕ ಕೃಷಿ ಉಪಕರಣ ಮಾಡಿಕೊಡು. ಪೂಜ್ಯ ಮಾಜಿ ಪ್ರಧಾನಿ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಚೌಧರಿ ಚರಣ್ ಸಿಂಗ್ ರವರ ಹುಟ್ಟುಹಬ್ಬವನ್ನ ಡಿಸೆಂಬರ್ ಇಪ್ಪತ್ತ್ ಮೂರು ರೈತ ದಿನಾಚರಣೆ ಅನ್ನುವಂಥದ್ದನ್ನ ಅವರ ನೆನಪಿಗಾಗಿ ರೈತ ದಿನ.
ಮನೆ ಕಳ್ಳತನ ಮಾಡಿ ಸುಮಾರು ಒಂದು ಪಾಯಿಂಟ್ ಮೂವತ್ತೊಂದು ಲಕ್ಷ ರೂಪಾಯಿ ಚಿನ್ನಾಭರಣ ಕದ್ದೊಯ್ದ ಘಟನೆ ಸಿರ್ಸಿ ಕಸ್ತೂರ್ಬಾ ನಗರದ ವಿಶ್ವೇಶ್ವರ ಬಡಾವಣೆಯಲ್ಲಿ ನಡೆದಿದೆ. ನಾಗರಾಜ್ ವಾಸುದೇವ್ ನೆಲ್ಲಿಕಣಿಯವರ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ಕಳ್ಳರು ಮನೆಯ ಹಂಚು ತೆಗೆದು ಒಳನುಗ್ಗಿ ಕಪಾಟಿನ ಒಳಗೆ ಇಡಲಾಗಿದ್ದ ನಾಲ್ಕು ಪಾಯಿಂಟ್ ಎರಡುನೂರ ಎಂಬತ್ತು ಗ್ರಾಮ ತೂಕದ ಸುಮಾರು ತೊಂಬತ್ತಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಬೆಲೆಯ ವಜ್ರದ ಹರಳಿನ ಕಿವಿಯೋಲೆ ಹಾಗೂ ಸುಮಾರು ಮೂವತ್ನಾಲ್ಕು ಸಾವಿರದ ನೂರ ಐವತ್ತು ರೂಪಾಯಿ ಬೆಲೆಯ ಎರಡು ಉಂಗುರ ಕದ್ದೊಯ್ದಿದ್ದಾರೆ. ಪಿಎಸ್ಐ ರತ್ನಾಕುರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸಿರ್ಸಿ ತಾಲೂಕಿನ ಪ್ರತಿಷ್ಠಿತ ವ್ಯವಸಾಯ ಸೇವಾ ಸಹಕಾರಿ ಸಂಘ ಕೊರ್ಲಕಟ್ಟ ಈ ಸಂಘಕ್ಕೆ ಚುನಾವಣೆ ಮುಗಿದು ಫಲಿತಾಂಶ ಪ್ರಕಟಗೊಂಡಿದೆ. ಅಲ್ಪಸಂಖ್ಯಾತರ ಕ್ಷೇತ್ರದಲ್ಲಿ ಸ್ವಾತಿ ಜೈನ್, ಮಹಿಳಾ ಕೂಟದಲ್ಲಿ ಉಷಾ ನಾಯಕ್ ಮರುಗುಂಡಿ, ಪರಿಶಿಷ್ಟ ಜಾತಿ ಮೀಸಲಾತಿ ಕ್ಷೇತ್ರಕ್ಕೆ ಮಂಜುನಾಥ್ ಗೋಣೂರು, ಅ ವರ್ಗದಲ್ಲಿ ರಾಜೇಶ್ ಜಿ ನಾಯ್ಕ್ ಕಂಡ್ರಾಜಿ, ಬಿ ವರ್ಗ ಮೀಸಲು ಕ್ಷೇತ್ರಕ್ಕೆ ಮಂಜುನಾಥ್ ಶಿವಪ್ಪ ಗೌಡ್ರು, ಅಂಡಗಿ ಸಾಮಾನ್ಯ ಮೀಸಲು ಕ್ಷೇತ್ರಕ್ಕೆ ಶಿವಾನಂದ್ ಬಿ ನಾಯ್ಕ್ ಮಾಳಂಜಿ, ರಾಮಣ್ಣ ನಾಯ್ಕ್ ಕಾಯ್ಗುಡ್ಡೆ, ಮಹೇಂದ್ರ ಗೌಡ್ರು ಹಳ್ಳಿಕೊಪ್ಪ, ಮಧು ಎಚ್ ನಾಯ್ಕ್ ಕಾಯ್ಗುಡ್ಡೆ, ಸುರೇಶ್ ಎಚ್ ನಾಯ್ಕ್ ಗಡಿಗೇರಿ ಹಾಗೂ ಅರವಿಂದ್ ಕಬ್ಬೇರ್ ಕೊರ್ಲಕಟ್ಟ ಆಯ್ಕೆಯಾಗಿದ್ದಾರೆ. ಚುನಾವಣೆಯ ಮತದಾನದ ಎಣಿಕೆ ಶಾಂತಿಯುತವಾಗಿ ಕೊನೆಗೊಂಡಿದೆ. ಸಿರಸಿ ಅರಣ್ಯ ಮಹಾವಿದ್ಯಾಲಯದಲ್ಲಿ ರೈತ ದಿನಾಚರಣೆಯ ಅಂಗವಾಗಿ ನಡೆದ ಕಿಸಾನ್ ಗೋಷ್ಠಿ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕರು ಫಲಾನುಭವಿ ರೈತರಿಗೆ ಸಬ್ಸಿಡಿ ರೂಪದಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಜೆಡಿ ಶಿವಪ್ರಸಾದ್ ಗಾಂವ್ಕರ್, ಕೃಷಿ ಇಲಾಖೆಯ ಉಪನಿರ್ದೇಶಕ ನಟರಾಜ್ ಉಪಸ್ಥಿತರಿದ್ದರು.
ಇದನ್ನ ಬಹಳ ಒಳ್ಳೆಯದಾಗಿ ಉಪಯೋಗಿಸ್ಕೋಬೇಕು.
ಸಿರ್ಸಿಯ ಡಾನ್ ಬಾಸ್ಕೋ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕ್ರಿಸ್ಮಸ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರಿದ್ದ ಡಾನ್ ಬಾಸ್ಕೋ ಚರ್ಚಿನ ಧರ್ಮಗುರುಗಳಾದ ಫಾದರ್ ಪೀಟರ್ ಪಿಂಟೋ ಅವರು ಯೇಸು ಕ್ರಿಸ್ತನ ಜನ್ಮದಿನದಂದು ಮನುಜ ಕುಲಕ್ಕೆ ಸುಖ, ಶಾಂತಿ, ನೆಮ್ಮದಿ ಕರುಣಿಸುವಂತಾಗಲೆಂದು ಶುಭ ನುಡಿದರು. ಈ ಸಂದರ್ಭದಲ್ಲಿ ಡಾನ್ ಬಾಸ್ಕೋ ಶಾಲೆಯ ಮುಖ್ಯೋಪಾಧ್ಯಾಯರಾದ ಫಾದರ್ ಸಂದೇಶ್ ಫರ್ನಾಂಡಿಸ್, ಮುಖ್ಯ ಉಪಾಧ್ಯಾಯರಾದ ಫಾದರ್ ಜೂಲಿಯಸ್ ರಸ್ಕಿನೋ ಉಪಸ್ಥಿತರಿದ್ದರು.
Wish you a Merry Christmas. We wish you a Merry Christmas. We wish you a Merry Christmas and a Happy New Year. We wish you a Merry Christmas. We wish you a Merry Christmas and a Happy New Year.
ಸಂತ ಜಾನ್ ಬಾಸ್ಕೋ ದೇವಾಲಯ ಹಾಗೂ ಶಾಲಾ ವತಿಯಿಂದ ಸಿರ್ಸಿ ನಗರದ ಎಲ್ಲ ಬಾಂಧವರಿಗೂ ಕ್ರಿಸ್ಮಸ್ ಹಬ್ಬದ ಶುಭ ಸಂದೇಶಗಳು. Merry Christmas to you all. ಯೇಸುಕ್ರಿಸ್ತರ ಜನನ ತಮಗೆಲ್ಲರಿಗೆ ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬಲಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್.
ಯಲ್ಲಾಪುರದ ಅಡಿಕೆ ಭವನದಲ್ಲಿ ಗ್ರೀನ್ ಕೇರ್ ಸಂಸ್ಥೆ ಸಿರ್ಸಿ ಮತ್ತು ಕ್ರಿಯೇಟಿವ್ ತರಬೇತಿ ಕೇಂದ್ರ ಯಲ್ಲಾಪುರ ಇದರ ಸಹಯೋಗದಲ್ಲಿ ಕೌಶಲ್ಯ ವಿಕಾಸ ಯೋಜನೆಯಡಿ ನಡೆದ ಬ್ಯೂಟಿಷಿಯನ್ ಮತ್ತು ಬೇಸಿಕ್ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಿರ್ಸಿಯ ಮನುವಿಕಾಸ ಸಂಸ್ಥೆಯ ನಿರ್ದೇಶಕರಾದ ಗಣಪತಿ ಭಟ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರೀನ್ ಕೇರ್ ಸಂಸ್ಥೆಯು ಅವಶ್ಯಕತೆಗೆ ಅನುಗುಣವಾಗಿ ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ನಿರ್ದಿಷ್ಟ ಗುರಿ ಮತ್ತು ಉದ್ದೇಶವನ್ನು ಹೊಂದಿ ಸಮಾಜದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಗ್ರೀನ್ ಕೇರ್ ಸಂಸ್ಥೆಗೆ ಮನುವಿಕಾಸ ಸಂಸ್ಥೆಯು ಅಗತ್ಯ ಸಹಕಾರ ನೀಡಲಿದೆ ಎಂದರು.
ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಅನೇಕ ಕಡೆ ನಾವು ಪತ್ರಿಕೆಗಳಲ್ಲಿ ಓದ್ತಾ ಇರ್ತಿದ್ವಿ. ಜಿತೇಂದ್ರ ಸರ್ ಅವರು ನಮ್ಮ ಫೇಸ್ಬುಕ್ ಫ್ರೆಂಡ್ ಇದ್ರು. <laughs> ನಮ್ಮ ಎಲ್ಲ ಆಕ್ಟಿವಿಟಿಗೆ ಲೈಕ್ಸ್ ಎಲ್ಲ ಕೊಡ್ತಾ ಇರ್ತಿದ್ರು ಅವರು. ಆದ್ರೆ ಅವರು ನನಗೆ ಮುಖತಃ ಪರಿಚಯ ಇರ್ಲಿಲ್ಲ, ನೋಡಿದ್ದೆ ಅಲ್ಲಿ ಇಲ್ಲಿ. ಅನಂತರ ಇತ್ತೀಚೆಗೆ ನಾನು ಅವರ ಆಫೀಸಿಗೆ ಹೋದೆ ಒಂದ್ಸರಿ, ಹಿಂಗೆ ವಾಕಿಂಗ್ ಹೋಗ್ತಾ ಹೋದೆ, ಏನ್ ಮಾಡ್ತಾರೆ ನೋಡೋಣ ಅಂತ. ಒಳ್ಳೆ ಆಕ್ಟಿವಿಟಿ ಅವರು ಮಾಡ್ತಾ ಇರೋದನ್ನ ಕಂಡೆ. ಅನಂತರ ಆ, ನಮ್ಮ ಸಂಸ್ಥೆಯಿಂದ ಏನಾದ್ರೂ ನಿಮ್ಗೆ ಸಹಾಯ ಸಹಕಾರ ಕೊಡಿ, ಬೇಕಾದ್ರೆ ಕೇಳಿ ಅಂತ ಹೇಳಿದೆ. ಆವಾಗ ನಾವು ಅವರು ಸ್ವಲ್ಪ ಹತ್ರ ಆದ್ವಿ. ಈಗ ಅವರು ಈ ರೀತಿಯ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡೋದನ್ನ ನಾನು ನೋಡ್ತಾ ಬರ್ತಾ ಇದ್ದೇನೆ. ಜನ ಸೇರ್ಕೊಂಡಿದ್ದಾರೆ. ಈಗ ಅದೊಂದು ದೊಡ್ಡ ಆ ಒಂದು ಹಳ್ಳ ಆಗಿದೆ. ಇನ್ನು ಸ್ವಲ್ಪ ದಿನಕ್ಕೆ ನದಿ ಆಗುತ್ತೆ. ನಂತರ ಅದೊಂದು ಸಮುದ್ರವಾಗಿ ಎಲ್ಲಾ ಕಡೆ ಅದು ಬೋರ್ಗರಿಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಹಾಗೆ ನೀವು ಕೂಡ ಪ್ರಾರಂಭದಲ್ಲಿ ಏನೋ ಕಷ್ಟ ಆಯ್ತು ಅಂತ ಹಿಂದ್ ಸರ್ಕೊಂಡ್ಬಿಟ್ರೆ ನಿಮ್ಮ ನೀವು ಸುಮ್ನೆ ಒಂದಿಷ್ಟು ದಿನ ತಿಂಗಳಗಟ್ಟಲೆ ಇಲ್ಲಿ ತರಬೇತಿ ತಗೊಂಡಿದ್ದು ವೇಸ್ಟ್ ಆಗ್ಬಿಡುತ್ತೆ. ಕೆಲವು ಜನ ಬೈತಾರೆ, ಈಗ ನೀವು ಬ್ಲೌಸ್ ಹೊಲ್ ಕೊಟ್ಟಿರ್ತೀರಿ ಸ್ಟಾರ್ಟಿಂಗು, ಆ ಬ್ಲೌಸ್ ಏನಾಗುತ್ತೆ ಸರಿಯಾಗಿ ಅವರಿಗೆ ಇಷ್ಟ ಆಗಲ್ಲ, ಆವಾಗ ಸುಮ್ಮನೆ ದುಡ್ಡು ಕೊಟ್ಟೆ ನಿನಗೆ, ನನ್ನ ಬಟ್ಟೆ ವೇಸ್ಟ್ ಆಯ್ತು ಅಂತ ಬೈತಾರೆ. ಆ ಬೈಸ್ ಮಾತಾಡ್ಸೋದಿಲ್ಲ ಆಗಿತ್ತು. ಆ ತಾಳ್ಮೆಯಿಂದ ಅವರು ಇರೋದ್ರಿಂದ ನಮಗೂ ಆ ದೇವ್ರ ಶಕ್ತಿ ಕೊಡ್ಬೇಕು. ಆವಾಗ ಅವರನ್ನ ನಮ್ಗೆ, ಅವ್ರಿಗೆ ನಮ್ಗೆ ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ಲಿಕ್ಕಾಗತ್ತೆ. ಒಂದ್ ಕಡೆ ನಾವು ನಮ್ಮ ಸಾಮರ್ಥ್ಯವನ್ನ ಗೇನ್ ಮಾಡ್ಕೋತಾ ಹೋಗ್ಬೇಕು, ಮತ್ತೊಂದ್ ಕಡೆ ಇನ್ನೊಬ್ರಿಗೂ ನಾವು ಸಪೋರ್ಟ್ ಮಾಡ್ಲಿಕ್ಕೆ ಒಂದು ಮನಸ್ಸನ್ನ ಇಟ್ಕೋಬೇಕು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.